ಅಲ್ಲ ರೀ, ಈಗಾಗಲೇ ಹೇಳಿದ್ದಾರೆ, ಇಲ್ಲಿಯ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ತನಕ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ. ಈ ತೊಂಬತ್ತಾರು ಸಾವಿರ ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳಿಗೆ ಖರ್ಚು ಮಾಡಿದೀನಿ ಅಂತ ಸಿದ್ದರಾಮಯ್ಯ, ನಾಚಿಕೆ ಆಗಲ್ಲ ನಿಮ್ಗೆ? ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯಿತು? ಹಾರಂಗಿ ಇವೆಲ್ಲ ಏನಾದವು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ. ಹಾಂ, ಹೋಗ್ಲಿ ರೀ, ನೀವು ಎಪ್ಪತ್ತು ತೊಂಬತ್ತಾರು ಸಾವಿರ ಕೋಟಿ ಇಲ್ಲಿ ಕೆ ಆರ್ ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಪಾಂಡವಪುರ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಅದು ಮುಚ್ಚೋಯ್ತು. ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ, ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ. ನಿಮಗೇನು ಬುದ್ಧಿ ಇಲ್ಲೇನ್ರಿ Siddaramaiah? I am one of the best finance minister ಅಂತ ಬೊಗಳೆ ಹೊಡಿತೀರ ನೀವು. ಈ ದುಡ್ಡನ್ನು ತೊಂಬತ್ತಾರು ಸಾವಿರ ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ದೀರಾ, ವಾಪಸ್ ತಗೊಳಕ್ಕೆ ಆಯ್ತಾ ಇಲ್ಲ ಇವತ್ತು? ಎಲ್ಲರೂ ಉಂಟೇನ್ರಿ? ಯಾರ ದುಡ್ಡು ಸಿದ್ದರಾಮಯ್ಯ? ಜನರ ತೆರಿಗೆಯ ಹಣ ಇದು. ಯಾರೋ ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ, ಮಂತ್ರಿಗಳ ಮನೆ ದುಡ್ಡಲ್ಲ ಇದು, ಜನರ ತೆರಿಗೆ ಹಣನ ಇವತ್ತು ಈ ತಿ ಈ ರೀತಿ ಪೋಲ್ ಮಾಡ್ತಾ ಇದ್ದೀರ. ಹಾ, ಏನೇ ಆದರೂ ಒಂದು ಮಾನದಂಡ ಇರುತ್ತೆ. ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಮಾನದಂಡ ಇದೆ. ನಿನಗೆ ನೋಡಪ್ಪ, ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು ಅಂತ. ಅಂದರೆ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟ್ ಅಂಗವಿಕಲ. ಇಲ್ಲಿ ಏನೂ ಇಲ್ವಲ್ರಿ. ಚೀಫ್ ಸೆಕ್ರೆಟ್ರಿಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು ನೀವು. ಅವಳು ಹೆಣ್ಮಗಳೇ ಅಲ್ವೇ? ಅವಳು ಹೆಣ್ಮಗಳೇ ತಾನೆ. ಸು ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಯಾವ ಮಾನದಂಡನೂ ಇಲ್ಲ. ಎಲ್ಲಾದರೂ ಈ ಥರ ಸ ಇದ್ರ ಹುಚ್ಚು ಸರ್ಕಾರ ಇದ್ರಿ ಇದು. ಅಯ್ಯೋ ದೇವಾ, ಯಾರು ನಾವ್ಯಾರೂ ಕೂಡ ಬಡವರ ಆರ್ಥಿಕ ಚಟುವಟಿಕೆ ಅದಕ್ಕೆ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ಯಾರು ದೇವರಾಜ ಅರಸ್ನವರು, ಇಂದಿರಾ ಗಾಂಧಿಯವರು ತಂದಂಥ ಲ್ಯಾಂಡ್ ರಿಫಾರ್ಮ್ಸ್, ಅದಕ್ಕೂ ಕೂಡ ಒಂದು ಎಕರೆಗೆ ಇಷ್ಟು ಕಿಸ್ತು ಅಂತ ಮಾಡಿದ್ದಾರೆ. ಅದು ಫ್ರೀ ಕೊಟ್ಟಿಲ್ಲ. ಈ ಫ್ರೀ ಕೊಡೋದ್ರಿಂದ ಯಾರಿಗೂ ಸೀರಿಯಸ್ನೆಸ್ ಇರೋದಿಲ್ಲ, ಅದನ್ನು ಅಂತಃಕರಣದಿಂದ ತಗೊಳ್ಳೋದು ಇಲ್ಲ ಅವರು. ಈಗ ನಮ್ಮ ಇದ್ರ ಭೂಮಿ ಕೊಡ್ತೀವಿ ಏನ್ರಿ ಅರಸ್ನವ್ರೆ, ನಮ್ಮ ಹಳ್ಳಿಗಳಲ್ಲಿ ದರ್ಖಾಸ್ ಭೂಮಿ, ಅದಕ್ಕೂ ಕಿಸ್ತು ಕಟ್ಟಬೇಕು. ಇಲ್ಲಿ ಏನಿಲ್ಲಲ್ರಿ, ಎರಡು ಸಾವಿರ ರೂಪಾಯಿಗೆ ನೀವು ಯಾವನೇ ಬೇಕಾದ್ರೂ ಕೊಡ್ಬೋದು, ಯಾವನ ಹೆಸರನ್ನು ಬರ್ಕೊಂಡು ಯಾವನಾರು ಲೂಟಿ ಮಾಡ್ಬೋದು. ಅದಕ್ಕೇನು ಅಯ್ಯೋ ಅಯ್ಯೋ ಅಯ್ಯೋ, ಅದು ಜಾರಿ ಕೊಡೋಕ್ಕೆ ಎಷ್ಟು ಖರ್ಚು ಕೊಟ್ಟು ದುಡ್ಡು ಖರ್ಚಾಗ್ತಾ ಇದೆ. ಎಷ್ಟು ಜನ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು, ಅಯ್ಯೋ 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 ರಾಮ. ಇದು ಹುಚ್ಚಿನ ಸರ್ಕಾರ ಅಲ್ಲಿ ಇನ್ನೇನಂತಾರೆ ಇದನ್ನು?
ಅಲ್ಲಿ ಅಧಿಕಾರಿಗಳು ಕೊಡ್ತಾ ಇಲ್ವೇ? ಅದಕ್ಕೊಬ್ಬ ಅಯ್ಯೋ ಅಯ್ಯೋ ರಾಮ್ ರಾಮ್ನೇ. ಹಾಗಾಗಿ ನಿಮ್ಮ ಶಮಾ ಸಮಾವೇಶ ನಾಳೆ ನಡೀತಕ್ಕಂಥದ್ದು ನಿಮ್ಮ ವೈಫಲ್ಯತೆಗಳನ್ನು, ನಿಮ್ಮ ಭ್ರಷ್ಟಾಚಾರವನ್ನು, ನಿಮ್ಮ ಹುಚ್ಚುತನದವನ್ನು, ಹುಚ್ಚುತನದ ಆಡಳಿತವನ್ನು ಜನರಿಂದ ಮರೆ ಮಾಡೋದಕ್ಕೆ ನೀವು ನಾಳೆ ನಡೆಸ್ತಾ ಇರ್ತಕ್ಕಂಥ ಸಮಾವೇಶ ಅಂದರೆ ತಪ್ಪಾಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಇದು ಸಾಕಷ್ಟು ಹೇಳಿಕೆಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದ ಕಾಂಗ್ರೆಸ್ ನಾಯಕರುಗಳು ಸಹ.
ನಾಯಕರು
ಅಂದ್ರೆ ಸಾಕ್ಷಿ ಕೇಳ್ತಾ ಇದ್ದಾರೆ,
ಸಾಕ್ಷ್ಯಗಳನ್ನ ಕೇಳುವಂತದ್ದು ಯುದ್ಧದ
ಯಾತಕ್ಕೆ
ಯುದ್ಧಕ್ಕೆ ಅಲ್ಲಿ ಹೋಗಿ ಹೊಡೆದಿಲ್ಲ, ಪಾಕಿಸ್ತಾನದವ್ರಿಗೆ ಯುದ್ಧ ಮಾಡಿಲ್ಲ, ಆ
ಬಗ್ಗೆ.
ಏ ನೋಡ್ರಿ, ಸಿದ್ದರಾಮಯ್ಯ ಒಂದು ದಿವಸ ಪಾಕಿಸ್ತಾನ ಪರ ಮಾತಾಡ್ತಾರೆ, ಒಂದು ದಿವಸ ಇಂಡಿಯಾದ ಪರ.
ಥರದ್ದೆಲ್ಲನೂ ಕೂಡ ಹೇಳಿ.
ಏ ನಾನು ಹೇಳ್ತೀನಿ, with all seriousness Mister Siddaramaiah, what are you? You are the chief minister of a state in the federal government. ನೀವು ಹೋಗಿ ಒಂದು ದಿವಸ ಒಂದಂತರ ಸ್ಟೇಟ್ಮೆಂಟ್ ಕೊಟ್ಟರೆ ದೇಶ ಮುಖ್ಯ ಸಿದ್ದರಾಮಯ್ಯ, ದೇಶ ಮುಖ್ಯ. ನೀನು ನಾನು ನನ್ನ ಪಾರ್ಟಿ ನಿನ್ನ ಪಾರ್ಟಿ ಮುಖ್ಯ ಅಲ್ಲಪ್ಪ. ದೇಶ ಉಳಿದಿರ್ತಾನೆ ಇವೆಲ್ಲ ಇರ್ತವೆ. ಎಲ್ಲಿಗೆ ಮಾತಾಡ್ತಾ ಇದ್ರು ಒಬ್ರಿಗೊಬ್ರು ನೀವು? ನೋ, ಅಲ್ಲ, ಯಾರನ್ನೂ ಕೂಡ ಮೇಲೆ ಎತ್ತಿಡೋಕ್ಕಾಗಲ್ಲ ಇವಾಗ. ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಇವತ್ತಿನ ದಿವಸ. ಅದನ್ನು ಬಿಟ್ಬಿಟ್ಟು ನಿಜ ನೋ, ಇದು ಯಾರು ಒಪ್ಪಲ್ಲ ಮಿಸ್ಟರ್ ಸಿದ್ದರಾಮಯ್ಯ ಇದನ್ನು. ನೀವು ಯಾವ ಅಲ್ಲರಿ ಜನ ಮಳೆ ಇಲ್ಲದೆ ಒಂದು ಕಡೆ ಸಾಯ್ತಾವ್ರೆ, ಮಳೆ ಹುಯ್ದು ಜನ ಸಾಯ್ತಾವ್ರೆ, ಬೇರೆ ಬೇರೆ ರೀತಿಯಲ್ಲಿ ಹಾಹಾಕಾರ ಶುರುವಾಗಿದೆ ರಾಜ್ಯದಲ್ಲಿ. ಇದೆಲ್ಲ ಬಿಟ್ಟು ಸಾಧನಾ ಸಮ ಸಾಧನೆ ಶೂನ್ಯ ಶೂನ್ಯ ಶೂನ್ಯಕ್ಕೆ ಒಂದು ಸಮಾವೇಶ ಹೋಗಿ ಅರ್ಥ ಪಾರ್ಟಿ. ಹ್ಞೂ ಹೋಲಿ ನಿಮ್ಮನ್ನು ಕೈ ಹಿಡಿದ ಜನಾಂಗಕ್ಕಾದ್ರು ಮಾಡಿದ್ರಿ, ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನಾದರೂ ಮಾಡಿದ್ರಿ? ಏನೂ ಇಲ್ಲ. ಪುಣ್ಯಾತ್ಮ ದೇವರಾಜರ್ಸ್ ಬಿಟ್ಟರೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನು ಮಾಡಿದೀಯಪ್ಪ ಹೇಳಪ್ಪ ನೀನು. ನಿಂದೇ ಸ್ವಂತ ಜನಾಂಗ ಕುರುಬ ಜಾತಿಯವ್ರಿಗೆ, ಆ ಕುರಿ ಕಾಯೋನ್ಗೇನು ಮಾಡಲಿಲ್ವಲ್ಲಪ್ಪ ನೀನು? ಎರಡು ಸಾರಿ ಸಿ ಎಮ್ ಆದ್ರೂ ಅಲೆಮಾರಿ ಕುರುಬರಿಗೇನೂ ಮಾಡಲಿಲ್ಲ ನಿನ್ನ. ಪಾಪ ಪುಣ್ಯಾತ್ಮ ನಾವೇ ಕೂತು ಗಲಾಟೆ ಮಾಡಿ ಬಸವರಾಜ ಬೊಮ್ಮಾಯಿ ಕೈಲಿ ಸುಮಾರು ಎಷ್ಟು ಮುನ್ನೂರ ಎಪ್ಪತ್ತು ಕೋಟಿ ದುಡ್ಡು ತಗೊಂಬಂದು ನೆಬಾರ್ಡಿಂದ, ಅದನ್ನು ಕೂಡ ನೀವು ಡಿಸ್ಟ್ರಿಬ್ಯೂಟ್ ಮಾಡಲಿಲ್ಲ ಅವ್ರಿಗೆ, ಅಲ್ಲೇ ಬಿದ್ದೈತದು. ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀರಿ ಸುಮ್ಮನೆ ಸುಮ್ಮ ಸುಮ್ಮನೆ. ಇಲ್ಲ, you are not serious in the administration Mister Siddaramaiah. ಆ ಎರಡು ಸಾರಿ ಸಿ ಎಮ್ ಆದರೆ ಅಷ್ಟೇ ಬಿಟ್ಟರು, ಏನಿಲ್ಲ ಏನಿಲ್ಲ. ಹ್ಞೂ
Yes sir, thank you sir.
ಇನ್ನೇನಾದ್ರು ಇದ್ದತ್ರ? ಹ್ಞೂ ಹ್ಞೂ.
ಅಲ್ಲ ರೀ, ಈಗಾಗಲೇ ಹೇಳಿದ್ದಾರೆ, ಇಲ್ಲಿ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ತನಕ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ. ಈ ತೊಂಬತ್ತಾರು ಸಾವಿರ ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳಿಗೆ ಖರ್ಚು ಮಾಡಿದೀನಿ ಅಂತ ಸಿದ್ದರಾಮಯ್ಯ, ನಾಚಿಕೆ ಆಗಲ್ಲ ನಿಮ್ಗೆ? ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯಿತು? ಹಾರಂಗಿ ಇವೆಲ್ಲ ಏನಾದವು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ. ಹಾಂ, ಹೋಗ್ಲಿ ರೀ, ನೀ ಎಪ್ಪತ್ತು ತೊಂಬತ್ತಾರು ಸಾವಿರ ಕೋಟಿ ಇಲ್ಲಿ ಕೆ ಆರ್ ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಪಾಂಡವಪುರ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಅರ್ಧ ಮುಚ್ಚೋಯ್ತು. ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ, ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ. ನಿಮಗೇನು ಬುದ್ಧಿ ಇಲ್ಲೇನ್ರಿ Siddaramaiah? I am one of the best finance minister ಅಂತ ಬೊಗಳೆ ಹೊಡಿತೀರ ನೀವು. ಈ ದುಡ್ಡನ್ನು ತೊಂಬತ್ತಾರು ಸಾವಿರ ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ದೀರಾ, ವಾಪಸ್ ತಗೊಳಕ್ಕೆ ಆಯ್ತಾ ಇಲ್ಲ ಇವತ್ತು? ಎಲ್ಲರೂ ಉಂಟೇನ್ರಿ? ಯಾರ ದುಡ್ಡು ಸಿದ್ದರಾಮಯ್ಯ? ಜನರ ತೆರಿಗೆಯ ಹಣ ಇದು. ಯಾರೋ ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ, ಮಂತ್ರಿಗಳ ಮನೆ ದುಡ್ಡಲ್ಲ ಇದು, ಜನರ ತೆರಿಗೆ ಹಣನ ಇವತ್ತು ಈ ತಿ ಈ ರೀತಿ ಪೋಲ್ ಮಾಡ್ತಾ ಇದ್ದೀರ. ಹಾಂ, ಏನೇ ಆದರೂ ಒಂದು ಮಾನದಂಡ ಇರುತ್ತೆ. ಒಂದು ಓಲ್ಡ್ ಏಜ್ ಪೆನ್ಷನಿಗೆ ಮಾನದಂಡ ಇದೆ. ನಿನಗೆ ನೋಡಪ್ಪ, ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು.